Hello friends, good morning and welcome back to my channel. ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಇರುವಂಥವರಿಗೆ ಮೂರು ಮುಖ್ಯ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹೌದು, ಎರಡು ತಿಂಗಳ ಅನ್ನಭಾಗ್ಯ ಯೋಜನೆಯ ಹಣ ಒಟ್ಟಿಗೆ ಜಮಾ ಆಗ್ತಾ ಇದೆ. ಜೊತೆಗೆ ಇನ್ನು ಮುಂದೆ ರೇಷನ್ ಕಾರ್ಡ್ ಇರೋರಿಗೆ ದಿನಸಿ ಕಿಟ್ಟು, ಅದರಲ್ಲಿ ನಾಲ್ಕು ವಸ್ತುಗಳು ಉಚಿತವಾಗಿ ಕೊಡ್ತಾರೆ. ಆಹಾರ ಇಲಾಖೆಯ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರೇ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಜೊತೆಗೆ ಏಪ್ರಿಲ್ ತಿಂಗಳಲ್ಲಿ ನಿಮಗೆ ಹತ್ತು ಕೆ ಜಿ ಅಕ್ಕಿ ಸಿಗ್ತಾ ಇದೆ. ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ ನಿಮಗೆ. ನಾ ದಿನಸಿ ಕಿಟ್ ಯಾವಾಗಿಂದ ಸಿಗುತ್ತೆ, ನಾಲ್ಕು ವಸ್ತುಗಳು ಯಾವ್ಯಾವು, ಯಾವ ತಿಂಗಳಿಂದ ನಮಗೆ ಇದು ಬರುತ್ತೆ, ಮತ್ತು ಹತ್ತು ಕೆ ಜಿ ಅಕ್ಕಿ ಹದಿನೈದು ಕೆ ಜಿ ಕೊಡಬೇಕಿತ್ತು, ಕೆಲವ್ರಿಗೆ ಐದು ಕೆ ಜಿ ಕೊಡ್ತಾ ಇದ್ರಲ್ವ, ಈಗ ಹತ್ತು ಕೆ ಜಿನ, ಈ ಡೌಟ್ಸ್ಗಳಿರುತ್ತೆ. ಎಲ್ಲ ಕೂಡ ಕ್ಲಾರಿಫಿಕೇಷನ್ನ ನಾನು ನಿಮಗೆ ಕೊಡ್ತೀನಿ. ಮೊದಲನೇದಾಗಿ ನಿಮಗೆ ನಾಲ್ಕು ವಸ್ತುಗಳು ಕೊಡೋದ್ರ ಬಗ್ಗೆ, ಅಂದರೆ ದಿನಸಿ ಕಿಟ್ ಕೊಡೋದ್ರ ಬಗ್ಗೆ ಒಂದು ಅಪ್ಡೇಟ್ನ ತಿಳಿಸ್ಕೊಟ್ಬಿಡ್ತೀನಿ. ರೇಷನ್ ಕಾರ್ಡ್ ಇರೋವಂಥವರಿಗೆ ಪ್ರಸ್ತುತವಾಗಿ ನಮ್ಮ ರಾಜ್ಯ ಸರ್ಕಾರದ ಕಡೆಯಿಂದ ಹತ್ತು ಕೆ ಜಿ ಅಕ್ಕಿನ ಕೊಡ್ತಾ ಇದ್ದಾರೆ. ಇದಕ್ಕಿಂತ ಮುಂಚೆ ಐದು ಕೆ ಜಿ ಅಕ್ಕಿ ಮತ್ತು ಐದು ಕೆ ಜಿ ಅಕ್ಕಿ ಬದಲು ಇನ್ನು ನೂರ ಎಪ್ಪತ್ತು ರೂಪಾಯಿ ಅಂತೆ ದುಡ್ಡನ್ನ ಕೊಡ್ತಾಯಿದ್ರು. ಇದನ್ನು ಫೆಬ್ರವರಿ ಮಂತಿಂದ ಸ್ಟಾಪ್ ಮಾಡಿದ್ದಾರೆ. ಇನ್ನು ಮುಂದೆ ಪ್ರತಿ ತಿಂಗಳು ನಾವು ಹತ್ತು ಕೆ ಜಿ ಅಕ್ಕಿನೇ ಕೊಡ್ತೀವಿ, ಕೇಂದ್ರ ಸರ್ಕಾರದಿಂದ ಅಕ್ಕಿ ಖರೀದಿ ಮಾಡ್ತೀವಿ, ಅದನ್ನು ಜನರಿಗೆ ಕೊಡ್ತೀವಿ ಅಂತ ಘೋಷಣೆ ಕೂಡ ಮಾಡಿದ್ದಾರೆ ಆಹಾರ ಇಲಾಖೆ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರು. ಈಗ ಹೊಸ ಅಪ್ಡೇಟ್ ಏನಪ್ಪ ಅಂದರೆ, ರೇಷನ್ ಕಾರ್ಡ್ ಇರುವಂಥವರಿಗೆ ದಿನಸಿ ಕಿಟ್ ನಾಲ್ಕು ವಸ್ತುಗಳನ್ನ ಉಚಿತವಾಗಿ ಕೊಡೋದ್ರ ಬಗ್ಗೆ. ಯಾವ್ದ್ಯಾವುದು ಅಂದರೆ ಅಕ್ಕಿ, ತೊಗರಿಬೇಳೆ, ಸಕ್ಕರೆ, ಎಣ್ಣೆ, ಇದನ್ನು ಕೊಡಿ ಅಥವಾ ಗೋಧಿ ಕೊಡಿ ಅಂತ ಕೇಂದ್ರ ಸರ್ಕಾರಕ್ಕೆ ನಮ್ಮ ಸಚಿವರು ಪ್ರಹ್ಲಾದ್ ಜೋಶಿ ಅವರಿಗೆ ಮನವಿನ ಮಾಡಿಕೊಂಡಿದ್ದಾರೆ. ದೆಹಲಿಯಲ್ಲಿ ಭೇಟಿ ಮಾಡಿಬಿಟ್ಟು ಪ್ರಹ್ಲಾದ್ ಜೋಶಿ ಅವರಿಗೆ ಒಂದು ಮನವಿನ ಮಾಡಿದ್ದಾರೆ. ನಮ್ಮ karnataka ದಲ್ಲಿ ಪಿ ಡಿ ಎಸ್ ಫಲಾನುಭವಿಗಳ ಪೈಕಿ ಶೇಕಡ ತೊಂಬತ್ತರಷ್ಟು ಜನ ಏನಿದ್ದಾರೆ ಅವರು ಅಕ್ಕಿ ಜೊತೆ ಗೋಧಿ, ಸಕ್ಕರೆ, ಎಣ್ಣೆ, ಬೇಳೆ ಕೊಟ್ಟರೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ದಾರೆ. ಅಂದರೆ ನೂರು ಜನನ ನಾವು ಕೇಳಿದ್ರೆ ನಿಮಗೆ ದಿನಸಿ ಕಿಟ್ ಬೇಕಾ ಅಂದರೆ ಅದರಲ್ಲಿ ತೊಂಬತ್ತೆರಡು ಜನ ನಮಗೆ ಅಕ್ಕಿ ಜೊತೆಗೆ ಗೋಧಿ, ಸಕ್ಕರೆ, ಎಣ್ಣೆ, ಬೇಳೆಗಳನ್ನ ಕೊಡಿ ಅಂತ ಹೇಳಿದ್ದಾರೆ. ಸೊ ದಯವಿಟ್ಟು ಮುಂದಿನ ದಿನಗಳಲ್ಲಿ ನೀವು ಏನು ಅಕ್ಕಿ ಕೊಡ್ತಾ ಇದ್ದೀರಲ್ವ ಅದ್ರ ಜೊತೆ ಈ ನಾಲ್ಕು ವಸ್ತುಗಳನ್ನ ಉಚಿತವಾಗಿ ಕೊಡಿ ಅಂತ ರಿಕ್ವೆಸ್ಟ್ನ ಮಾಡ್ಕೊಂಡಿದ್ದಾರೆ. ಇದು ಯಾವಾಗಲಿಂದ ಜಾರಿಗೆ ಬರುತ್ತೆ, ಪ್ರತಿ ತಿಂಗಳು ನಮಗೆ ಇದನ್ನೆಲ್ಲ ಕೊಡ್ತಾರಾ, ಅದಕ್ಕೆ ಇದಕ್ಕೆ ಎಕ್ಸ್ಟ್ರಾ ಫೀಸ್ ಕಟ್ಟಬೇಕಾಗತ್ತಾ, ಯಾಕಂದರೆ ಈ ಬೇಳೆ ಅಕ್ಕಿ ಎಲ್ಲ ಕೊಡ್ತಾರಲ್ಲ ಅದಕ್ಕೋಸ್ಕರ ಏನಾದರೂ ದುಡ್ಡು ತೊಗೊತಾರಾ, ಅಥವಾ ಐದು ಕೆ ಜಿ ಅಕ್ಕಿ ಕೊಟ್ಬಿಟ್ಟು ಇನ್ನು ಐದು ಕೆ ಜಿ ತಿನ್ ಸಾಮ ಐದು ಕೆ ಜಿ ಅಕ್ಕಿ ಬದಲಿಗೆ ಈ ಸಾಮಾನುಗಳನ್ನ ಕೊಡ್ತಾರಾ ಅನ್ನೋದನ್ನ ಮುಂದಿನ ದಿನಗಳವರೆಗೆ ಕಾಯ್ದು ನೋಡಬೇಕು. ಗೌರ್ಮೆಂಟ್ ಕಡೆಯಿಂದ ಅಪ್ಡೇಟ್ ಸಿಕ್ಕರೆ ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಆಹಾರ ಇಲಾಖೆ ಸಚಿವರು ಕೆ ಎಚ್ ಮುನಿಯಪ್ಪ ಅವರು ಪ್ರಹ್ಲಾದ್ ಜೋಶಿ ಅವರಿಗೆ ಮನವಿನ ಮಾಡ್ಕೊಂಡಿದ್ದಾರೆ, ನಮಗೆ ಈ ಥರ ಕೊಡಿ ಅಂತ. ಅವರು ಈ ರೀತಿ ವಸ್ತುಗಳನ್ನ ಕೊಡೋದಕ್ಕೆ ಏನೇನು ಪ್ರಯತ್ನ ಮಾಡಬೇಕು ಎಲ್ಲ ಪ್ರಯತ್ನ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಬಟ್ ಅಫಿಷಿಯಲ್ ಆಗಿ ಕೊಡ್ತೀವಿ ಕೊಡಲ್ಲ ಅನ್ನೋದ್ರ ಬಗ್ಗೆ ಇನ್ನೂ ಕ್ಲಾರಿಫಿಕೇಶನ್ ಸಿಕ್ಕಿಲ್ಲ, ನೀವು ವೆಯ್ಟ್ ಮಾಡಬೇಕಾಗತ್ತೆ. ಇನ್ನು ಎರಡನೇ ಗುಡ್ ನ್ಯೂಸ್ ಬಂದುಬಿಟ್ಟು ನಿಮಗೆ ಅಕ್ಕಿ ದುಡ್ಡು ಜಮಾ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಮಾರ್ಚ್ ತಿಂಗಳಲ್ಲಿ ಅಂದರೆ ಮೂವತ್ತನೇ ತಾರೀಕಿಂದನೇ ಅಕ್ಕಿ ದುಡ್ಡು ಜೆ ಡಿಸೆಂಬರ್ ತಿಂಗಳದ್ದು ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಕೆಲವರಿಗೆ ಕೆಲವೊಂದು ಡೇಟಲ್ಲಿ ಬಂದಿದೆ, ಕೆಲವರಿಗೆ ಎರಡು ಒಂದೇ ತಿಂಗಳಲ್ಲಿ ಎರಡು ಸಲ ಅಮೌಂಟ್ ಬಂದಿದೆ, ಎರಡು ತಿಂಗಳದ್ದು ಬಂದಿದೆ. ವಿತ್ ಪ್ರೂಫ್ನೇ ನಾನು ಹಾಕ್ತೀನಿ ಸ್ಕ್ರೀನ್ ಶಾಟ್ ಸಮೇತ. ಹಾಗೆ ವಿಡಿಯೋ ನೋಡ್ತಿರೋ ಯಾರಿಗಾದರೂ ಅಕ್ಕಿ ದುಡ್ಡು ಬಂದಿತ್ತು ಅಂದರೆ ದಯವಿಟ್ಟು ನೀವು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ, ತುಂಬಾ ಸಹಾಯ ಆಗುತ್ತೆ. ಅಕ್ಕಿ ದುಡ್ಡು ಬಂದಿರೋ ಸ್ಕ್ರೀನ್ ಶಾಟ್ ಹಾಕ್ತೀನಿ. ಎರಡು ತಿಂಗಳು ಹಣ ಬಂದಿರೋದಕ್ಕೆ ಸ್ಕ್ರೀನ್ ಶಾಟು ಮಾರ್ಚಲ್ಲಿ ನಾಲ್ಕನೇ ತಾರೀಕು ಒಂದು ಸಲ ಬಂದಿದೆ, ಜೊತೆಗೆ ಮೂವತ್ತನೇ ತಾರೀಕು ಎಂಟುನೂರೈವತ್ತು ರೂಪಾಯಿ ಕ್ರೆಡಿಟ್ ಆಗಿದೆ ಐದು ಜನ ಇರೋಂಥವ್ರಿಗೆ.
ನೋಡಿ.
ಮತ್ತೊಂದು ಮೂವತ್ತನೇ ತಾರೀಕಿಗೆ ಬಂದಿರುವಂಥದ್ದು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಹಣದ್ದು ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೀನಿ. ಮತ್ತೊಬ್ಬರು ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಕಮೆಂಟ್ ಮಾಡಿದರು, ನಮಗೆ ಹದಿನೆಂಟನೇ ಕಂತು ಕೂಡ ಬಂದಿದೆ, ಹಾಗೆ ಜಾನ್ ಮಂತ್ ಅಕ್ಕಿ ಹಣ ಬಂದಿದೆ ಅಂತ ಬೆಳಗಾವಿ ಡಿಸ್ಟಿಕ್ ಅವರು. ಹೌದು, ಎರಡೂ ಕಂತಿನ ಅನ್ನಭಾಗ್ಯ ಯೋಜನೆಯ ಹಣ ಕೂಡ ಬಿಡುಗಡೆ ಮಾಡಿದ್ದಾರೆ. ವಿಡಿಯೋ ನೋಡ್ತೀರಿ ಯಾರಿಗಾದರೂ ಬಂದಿತ್ತು ಅಂದರೆ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಮತ್ತು ಎಲ್ರಿಗೂ ಒಂದೇ ಡೇಟಲ್ಲಿ ಬಂದಿಲ್ಲ, ಕೆಲವರಿಗೆ ಒಂದೊಂದು ಡೇಟಲ್ಲಿ ಬಂದಿದೆ.
ಡೇಟ್ ವೇರಿಯೇಷನ್ ಅಂತೂ ಯಾವಾಗಲೂ ನಾರ್ಮಲ್ಲು, Gruhalakshmi ಆಗಿರಬಹುದು, ಅನ್ನಭಾಗ್ಯ ಆಗಿರಬಹುದು. ಹಾಗೆ ಯಾರಿಗೆ ಬಂದಿಲ್ವೋ ಅಂಥವ್ರು ವೆಯ್ಟ್ ಮಾಡಿ, ಒಂದು ವಾರದಲ್ಲೇ ನಿಮಗೆ ಕ್ರೆಡಿಟ್ ಆಗುತ್ತೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿದೆ. ಇನ್ನು ಮೂರನೇ ಗುಡ್ ನ್ಯೂಸ್ ಬಂದುಬಿಟ್ಟು ನಿಮಗೆ ಹತ್ತು ಕೆ ಜಿ ಅಕ್ಕಿ ಕೊಡೋದ್ರ ಬಗ್ಗೆ. ಈಗ ಅನ್ನಭಾಗ್ಯ ಯೋಜನೆಯ ಅಡಿಯಲ್ಲಿ ಕೊಡ್ತಿರುವಂತಹ ಅಕ್ಕಿ ಹಣ ಸ್ಟಾಪ್ ಮಾಡಿದ್ದಾರೆ. ಫೆಬ್ರವರಿಯಿಂದ ನಿಮಗೆ ಅಕ್ಕಿನೇ ಕೊಡ್ತಾ ಇದ್ದಾರೆ. ಮಾರ್ಚ್ ತಿಂಗಳಲ್ಲಿ ಹದಿನೈದು ಕೆ ಜಿ ಕೊಟ್ಟಿದ್ರು ಅಲ್ವಾ, ಈಗ ಏಪ್ರಿಲ್ ತಿಂಗಳಲ್ಲಿ ನೀವು ರೇಷನ್ ತಗೊಳ್ಳೋದಕ್ಕೆ ಹೋದರೆ ಪ್ರತಿಯೊಬ್ಬರಿಗೂ ಕೂಡ ಹತ್ತು ಕೆ ಜಿ ಅಕ್ಕಿನ ಕೊಡ್ತಾರೆ. ಕೇಂದ್ರ ಸರ್ಕಾರದಿಂದ ಅಕ್ಕಿ ಖರೀದಿ ಈಗಾಗಲೇ ನಡೆದಿದ್ದು, ನೀವು ರೇಷನ್ ತಗೊಳ್ಳೋಕೆ ಹೋದಾಗ ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ನಿಮ್ಮ ಮನೇಲಿ ಇಬ್ಬರು ಇದ್ದರೆ ಇಪ್ಪತ್ತು ಕೆ ಜಿ, ಐದು ಜನ ಇದ್ದರೆ ಐವತ್ತು ಕೆ ಜಿ, ನೂರು ಜನ ಸಾರಿ ನೂರು ಹತ್ತು ಜನ ಇದ್ದರೆ ನೂರು ಕೆ ಜಿ ಅಕ್ಕಿ ಕೂಡ ಸಿಗುತ್ತೆ. ಹತ್ತು ಹತ್ತು ಕೆ ಜಿ ಅಕ್ಕಿನ ಏಪ್ರಿಲ್ ತಿಂಗಳಲ್ಲಿ ನಿಮಗೆ ಪ್ರೊವೈಡ್ ಮಾಡ್ತಾರೆ. ಇದಿಷ್ಟು ರೇಷನ್ ಕಾರ್ಡ್ ಇರೋಂಥವ್ರಿಗೆ ಮೂರು ಮುಖ್ಯ ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟ ಆಗಿರಬಹುದು ಅನ್ಕೋತೀನಿ. ಹಾಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.